ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್, ಬೆಂಟೆಕ್ಸ್ border, super hit design, single colours ಅಲ್ಲಿ ಇದೆ. ನೋಡೋಣ ಓಪನ್ ಮಾಡಿ ಒಂದೊಂದೇ. ಸೊ ಫಸ್ಟ್ ಸ್ಯಾರಿ ಈ ತರ ಕನಕಾಂಬರ ಕಲರ್ ಬರುತ್ತೆ. ಇದು ಆರೆಂಜ್ ಅಲ್ಲ, ಇದು ಕನಕಾಂಬರ ಕಲರ್ ಬರುತ್ತಲ್ಲ ಆ ತರ. ಪಿಂಕ್ ಟೋನ್ ಇಲ್ಲ, ಜಸ್ಟ್ ಕನಕಾಂಬರ ಕಲರ್. ಸೊ ಇದು ಹೇಳಿದ್ನಲ್ಲ, ಏಟ್ ತೌಸಂಡ್ ನೈನ್ ನೈಂಟಿ ಆಗುತ್ತೆ, ಎಂಟು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಈ ರೀತಿ ಇರುತ್ತೆ. ಇದೊಂದು ninety to hundred gram thickness ಬರುತ್ತೆ. ಸೊ ಒಂದ್ ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನಾನು. ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್ ಇದೆ, ಸಿಂಗಲ್ ಕಲರ್ ಸ್ಯಾರಿ. ಸೊ ಈ ರೀತಿ ಇರುತ್ತೆ ಎರಡು ಕಡೆಗೂ. ಸೂಪರ್ ಆಗಿ ಕಾಣ್ತಾ ಇದೆ ಸ್ಯಾರಿ. ಅಂಡ್ ಪಲ್ಲು, ಇದು ಬ್ಲೌಸ್. ಸೊ ನೀವು ಸೇಮ್ ಬ್ಲೌಸ್ ಆದ್ರೂ ಹಾಕಿ, ಪೇರ್ ಆದ್ರೂ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ. ನನ್ಗಂತೂ ಸಖತ್ ಲೈಕ್ ಆಯ್ತು ಈ ಸ್ಯಾರಿ. ಸೊ ಇದ್ರಲ್ಲಿ ಕಲರ್ಸ್ ತೋರಿಸ್ತಾ ಇದ್ದೀನಿ. ಬಾಟಲ್ ಗ್ರೀನ್, ಪಿಸ್ತಾ ಗ್ರೀನ್ ಸಖತ್ತಾಗಿದೆ ಅಲ್ಲ. ಇದು ಪೀಚಿಶ್ ಪಿಂಕ್, ಪಿಂಕಿಶ್ ಕನಕಾಂಬರ ಅಂತೀವಲ್ಲ ಅದು. ಸೊ ಇದು ಬೇರೆ ಕನಕಾಂಬರ, ಎರಡ್ ತರ ಇದೆ. ಪರ್ಪಲ್, ಲೈಟ್ ಪಿಂಕ್, ಇದೊಂಥರ green, different kind of green, distemper green ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಏಟ್ ತೌಸಂಡ್ ನೈನ್ ನೈಂಟಿ ಆಗುತ್ತೆ. Eight ninety to hundred gram thickness ಬರೋ ಅಂಥದ್ದು. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಈ ತರ ಹೆಚ್ಚಿನ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡಿ. ಶಾಪಿಗೆ ಬಂದ್ರೆ ಇನ್ನ different colour combinations, different designs, ತುಂಬಾ ವೆರೈಟೀಸ್ ಇಲ್ಲಿ ನೋಡಬಹುದು. Thank you.